Hi hello welcome back to my channel. ನಾನಿವತ್ತು ನಾಲ್ಕು ಮತ್ತು ಐದರ ಕನ್ನಡ ಮಗ್ಗಿಗಳ ಬಗ್ಗೆ ತಿಳಿಸಿಕೊಡುತ್ತೇನೆ. ಸೊ ಆಲ್ರೆಡಿ ನಾನು ಕನ್ನಡದಲ್ಲಿ ಒಂದು ಎರಡು ಮೂರರ ಬಗ್ಗೆ ತಿಳಿಸಿದ್ದೇನೆ. ಹಾಗಾದರೆ ಇವತ್ತು ನಾಲ್ಕು ಮತ್ತು ಐದರ ಮಗ್ಗಿಗಳನ್ನು ನೋಡೋಣ ಬನ್ನಿ. ಓಕೆ, ನಾಲ್ಕರ ಮಗ್ಗಿ.
ಮೇನ್ಕುಂದಿ.
ನಾಲ್ಕು ಒಂದ್ಲ ನಾಲ್ಕು, ನಾಲ್ಕೆರಡ್ಲ ಎಂಟು, ನಾಲ್ಕು ಮೂರ್ಲ ಹನ್ನೆರಡು, ನಾಲ್ಕು ನಾಲ್ಕಲ ಹದಿನಾರು, ನಾಲ್ಕೈದ್ಲ ಇಪ್ಪತ್ತು, ನಾಲ್ಕಾರ್ಲ ಇಪ್ಪತ್ತ್ನಾಲ್ಕು, ನಾಲ್ಕೇಳ್ಲ ಇಪ್ಪತ್ತೆಂಟು, ನಾಲ್ಕೆಂಟ್ಲ ಮೂವತ್ತೆರಡು, ನಾಲ್ಕು ಒಂಬತ್ತಲ ಮೂವತ್ತಾರು, ನಾಲ್ಕತ್ಲ ನಲವತ್ತು. ನಾಲ್ಕರ ಮಗ್ಗಿ. ನೆಕ್ಸ್ಟು ಐದರ ಮಗ್ಗಿ. ಐದು ಒಂದ್ಲ ಐದು, ಐದು ಎರಡ್ಲ ಹತ್ತು, ಐದು ಮೂರ್ಲ ಹದಿನೈದು, ಐದು ನಾಲ್ಕಲ ಇಪ್ಪತ್ತು, ಐದು ಐದ್ಲ ಇಪ್ಪತ್ತೈದು, ಐದು ಆರ್ಲ ಮೂವತ್ತು, ಐದೇಳ್ಲ ಮೂವತ್ತೈದು, ಐದೆಂಟ್ಲ ನಲವತ್ತು, ಐದು ಒಂಬತ್ತಲ ನಲವತ್ತೈದು, ಐದು ಹತ್ತಲ ಐವತ್ತು. ಇವತ್ತು ನಾನು ನಾಲ್ಕು ಮತ್ತು ಐದರ ಮಗ್ಗಿಯನ್ನು ತಿಳಿಸಿದ್ದೇನೆ. ಸೊ ಹಿಂದೆಗಡೆ ಒಂದು ಎರಡು ಮೂರರ ಮಗ್ಗಿಯನ್ನು ತಿಳಿಸಿದ್ದೇನೆ. ಸೊ ನೆಕ್ಸ್ಟು ಆರು ಏಳು ಮಗ್ಗಿಯನ್ನು ತಿಳಿಸುತ್ತೇನೆ. Thank you for the watching. Thank you so much. Like and subscribe. Thank you.